ಹಾವೇರಿ ಜಿಲ್ಲೆಯಲ್ಲಿಯೇ ಹದಿನೆಂಟು ವರ್ಷದ ಒಳಗಿನ ಬರೋಬ್ಬರಿ ಆರುನೂರ ಇಪ್ಪತ್ತು ಬಾಲಗರ್ಭಿಣಿಯರು ಪತ್ತೆ. ಕೇವಲ ಹತ್ತು ತಿಂಗಳಲ್ಲಿ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಅರವತ್ತ್ಮೂರು ಬಾಲಗರ್ಭಿಣಿಯರು ಪತ್ತೆ. ಆರೋಗ್ಯ ಇಲಾಖೆ ಸಂಗ್ರಹಿಸಿರುವ ವರದಿಯಲ್ಲಿ ಆಘಾತಕಾರಿ ವಿಷಯ ಬಹಿರಂಗ. ಆಟ ಪಾಠಗಳಲ್ಲಿ ಸಂತಸ ಕಾಣಬೇಕಿದ್ದ ರಾಜ್ಯದ ಸಾವಿರಾರು ಹದಿಹರಿಯದ ಬಾಲಕಿಯರು ತಮ್ಮ ಕಂಕಳಲ್ಲಿ ಕಂದಮ್ಮಗಳನ್ನು ಹಿಡಿದು ಸಲಹುತ್ತಿದ್ದಾರೆ. ಕೇವಲ ಹತ್ತು ತಿಂಗಳ ಅವಧಿಯ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ಬಾಲಕಿ ಗರ್ಭಿಣಿಯಾಗಿರುವುದು ಪತ್ತೆಯಾಗಿದೆ. ಇಂತಹ ಆಘಾತಕಾರಿ ಅಂಶವನ್ನು ಆರೋಗ್ಯ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ನಿಂದ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮಧ್ಯೆ ಸಂಗ್ರಹಿಸಿರುವ ದಾಖಲೆಗಳನ್ನು ಬಹಿರಂಗಪಡಿಸಿದೆ. ರಾಜ್ಯದಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಬಾಲ ಗರ್ಭಿಣಿಯರ ಸಂಖ್ಯೆಯು ಹೆಚ್ಚುತ್ತಿದ್ದು, ಇದಕ್ಕೆ ಕಾರಣ ಬಾಲ್ಯ ವಿವಾಹ ಎಂದು ಖಚಿತಪಡಿಸಿರುವ ಆರೋಗ್ಯ ಇಲಾಖೆ, ಕದ್ದು ಮುಚ್ಚಿ ಬಾಲ್ಯ ವಿವಾಹ ಮಾಡುತ್ತಿರುವ ಬಾಲ್ಯ ವಿವಾಹವನ್ನು ತಡೆಯಲು ಸರ್ಕಾರ ಎಷ್ಟು ಕಠಿಣ ಕಾನೂನು ಕ್ರಮ ತಂದರೂ ಕಡಿವಾಣ ಹಾಕುವಲ್ಲಿ ವಿಫಲತೆ ಕಾಣುತ್ತಿದೆ. ತಳಮಟ್ಟದಲ್ಲಿ ಸಮರ್ಪಕವಾಗಿ ಅನುಷ್ಠಾನವಾಗದೆ ಇರುವುದನ್ನು ಆರೋಗ್ಯ ಇಲಾಖೆಯು ಸಂಗ್ರಹಿಸಿರುವ ಅಂಕಿ ಅಂಶಗಳು ಹೇಳುತ್ತಿವೆ. ವಯಸ್ಸಿನ ಅಂತರವಿರುವ ಬಾಲಕಿಯರು ಗರ್ಭಿಣಿಯರಾಗಿ ರಕ್ತಹೀನತೆಯಿಂದ ಹೆರಿಗೆ ಸಮಯದಲ್ಲಿ ಸಹಿಸಲಾರದ ನೋವುಗಳನ್ನು ಸಹಿಸಿಕೊಂಡು ಹತ್ತು ಹಲವಾರು ತೊಂದರೆಗಳನ್ನು ಅನುಭವಿಸಿ ಕೆಲವರು ಮಕ್ಕಳಿಗೆ ಜನನ ನೀಡಿದರೆ, ಇನ್ನು ಕೆಲವರು ನೋವು ತಾಳಲಾರದೆ ಹೆರಿಗೆ ಸಮಯದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಬಾಲಕಿಯರ ಸಾವಿಗೆ ಬಾಲ್ಯ ವಿವಾಹವೇ ಮೂಲ ಕಾರಣ ಎಂದು ತಿಳಿದರೂ ತಂದೆ ತಾಯಿಯರು ಇದನ್ನ ಯೋಚನೆ ಮಾಡದೆ ಹಲವಾರು ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಕೊಳ್ಳೆಯಿಟ್ಟು ಬಾಲ್ಯದ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಹತ್ತರಿಂದ ಹದಿನೈದು ವರ್ಷದ ವಯಸ್ಸಿನ ಅಂತರವಿರುವ ಗಂಡು ಮಕ್ಕಳಿಗೆ ಕೊಟ್ಟು ಮದುವೆ ಮಾಡುತ್ತಿರುವುದರಿಂದ ಬಾಲ ಗರ್ಭಿಣಿಯರ ಸಂಖ್ಯೆಯು ಹೆಚ್ಚುತ್ತಾ ಇದೆ. ಸಾವುಗಳ ಸಂಖ್ಯೆಯೂ ಕೂಡ ಹೆಚ್ಚುತ್ತಿದೆ. ಇದಕ್ಕೆ ಇನ್ನೊಂದು ಕಾರಣವೆಂದರೆ ಮದುವೆಯ ಬ್ರೋಕರ್ಗಳ ಹಾವಳಿಯಿಂದ ತಮ್ಮ ಸ್ವಂತ ಲಾಭಕ್ಕಾಗಿ ವಯಸ್ಸಿನ ಅಂತರವಿರುವ ಗಂಡು ಮಕ್ಕಳ ಜೊತೆ ಮಾಡಿಸುತ್ತಿದ್ದಾರೆ ಹಾಗೂ ಅಧಿಕಾರಿಗಳ ಕರ್ತವ್ಯ ಲೋಪಗಳು ತುಂಬ ಕಂಡುಬರುತ್ತದೆ. ಜಿಲ್ಲಾವಾರು ಗರ್ಭಿಣಿಯರ ಸಂಖ್ಯೆ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಅವಧಿಯಲ್ಲಿ ಪತ್ತೆಯಾದ ಬಾಲಗರ್ಭಿಣಿಯರ ವಿವರ ಈ ಕೆಳಗಿನಂತಿವೆ. ಹಾವೇರಿ ಜಿಲ್ಲೆಯಲ್ಲಿ ಆರುನೂರ ಇಪ್ಪತ್ತು ಬಾಲಗರ್ಭಿಣಿಯರ ಸಂಖ್ಯೆ, ಗದಗ್ನಲ್ಲಿ ಮುನ್ನೂರ ಎಪ್ಪತ್ತು, ದಾವಣಗೆರೆಯಲ್ಲಿ ಐದುನೂರ ಹದಿನೆಂಟು, ಕೊಪ್ಪಳದಲ್ಲಿ ಆರುನೂರ ಹದಿನೇಳು, ಬಾಗಲಕೋಟೆಯಲ್ಲಿ ಎಂಟುನೂರ ಎಂಬತ್ತೊಂಬತ್ತು, ಬೀದರ್ನಲ್ಲಿ ಎಂಟುನೂರ ಐವತ್ತೊಂದು, ಬಳ್ಳಾರಿಯಲ್ಲಿ ಎಂಟುನೂರ ಐವತ್ತು, ಬೆಳಗಾವಿಯಲ್ಲಿ ಎರಡು ಸಾವಿರದ ಆರುನೂರ ಇಪ್ಪತ್ತೆರಡು, ಬೆಂಗಳೂರು ಗ್ರಾಮಾಂತರ ಮುನ್ನೂರ ಎಪ್ಪತ್ತಾರು, ಬೆಂಗಳೂರು ನಗರ ಎರಡು ಸಾವಿರದ ಏಳುನೂರ ಇಪ್ಪತ್ತ್ಮೂರು, ಚಾಮರಾಜನಗರ ಮುನ್ನೂರ ಅರವತ್ತೊಂದು, ಚಿಕ್ಕಬಳ್ಳಾಪುರ ಆರುನೂರ ಐವತ್ತೈದು, ಚಿಕ್ಕಮಗಳೂರು ನಾಲ್ಕುನೂರ ನಲವತ್ತೇಳು, ಚಿತ್ರದುರ್ಗ ಸಾವಿರದ ಮೂವತ್ತೇಳು, ದಕ್ಷಿಣ ಕನ್ನಡ ನೂರ ಎಂಬತ್ತೇಳು, ಧಾರವಾಡ ಐದುನೂರ ಎಪ್ಪತ್ತಾರು, ಹಾಸನ ಒಂಬೈನೂರ ನಲವತ್ತೊಂಬತ್ತು, ಕಲಬುರಗಿ ಎಂಟುನೂರ ಇಪ್ಪತ್ತೆರಡು, ಕೊಡಗು ಮುನ್ನೂರ ಅರವತ್ತೈದು, ಕೋಲಾರ ಒಂಬೈನೂರ ಇಪ್ಪತ್ತೇಳು, ಮಂಡ್ಯ ಎಂಟುನೂರ ಮೂರು, ಮೈಸೂರು ಸಾವಿರದ ಐದುನೂರ ಅರವತ್ತ್ಮೂರು, ಉಡುಪಿ ಎಪ್ಪತ್ತೆರಡು, ಉತ್ತರ ಕನ್ನಡ ಎರಡುನೂರ ಇಪ್ಪತ್ತು, ವಿಜಯನಗರ ನಾಲ್ಕುನೂರ ಒಂದು, ವಿಜಯಪುರ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಯಾದಗಿರಿ ಮುನ್ನೂರ ಯಾದಗಿರಿ ಎಂಟುನೂರ ಮೂವತ್ತೊಂಬತ್ತು. ಒಟ್ಟು ಕರ್ನಾಟಕದ ರಾಜ್ಯದಲ್ಲಿ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಅರವತ್ತ್ಮೂರು ಬಾಲಗರ್ಭಿಣಿಯರು ಪತ್ತೆಯಾಗಿದ್ದಾರೆ. ಓದುವ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವೇ ಹಾಳು ಮಾಡುವುದರ ಜೊತೆಗೆ ಮಕ್ಕಳನ್ನ ಲಾಲನೆ ಪಾಲನೆ ಮಾಡಲು ಗೊತ್ತಿಲ್ಲದ ವಯಸ್ಸಿನಲ್ಲಿ ಬಾಲಕಿಯರಿಗೆ ತಾಯಿಯ ಪಟ್ಟ ಕೊಡುವುದರ ಜೊತೆಗೆ ಸ್ವಲ್ಪ ಅಚಾತುರ್ಯ ನಡೆದರೂ ಬಾಲಕಿಯರ ಪ್ರಾಣ ಹೋಗುವಂಥದ್ದು ನಿಜ. ಇದರಿಂದ ಬಾಳಿ ಬದುಕಬೇಕಾದ ಹೆಣ್ಣು ಮಕ್ಕಳನ್ನ ಯಾರದೋ ವೈಯಕ್ತಿಕ ಸ್ವಾರ್ಥಕ್ಕೆ ಬ್ರೋಕರ್ ಮತ್ತು ಸಂಬಂಧಿಕರ ಮಾತುಗಳನ್ನು ಕೇಳದೆ ತಮ್ಮ ಮಗಳು ಮದುವೆಗೆ ಯೋಗ್ಯ ವಯಸ್ಸಿನವಳು ಇಲ್ಲವೋ ಎಂದು ಯೋಚನೆ ಮಾಡಿ ಮದುವೆ ಮಾಡಿ. ಇನ್ನು ಹುಡುಗಿಯರು ಪ್ರೀತಿ ಪ್ರೇಮದ ಆಮಿಷಕ್ಕೆ ಬಲಿಯಾಗಿ ಯುವಕರ ಜೊತೆಗೆ ಓಡಾಡುವುದನ್ನು ಸಹಿಸಲಾರದ ತಂದೆ ತಾಯಿಯರು ಮಾನ ಮರ್ಯಾದೆಗೋಸ್ಕರ ಇನ್ನು ಬಿಟ್ಟರೆ ಮಗಳು ಕೈ ತಪ್ಪಿ ಹೋಗುತ್ತಾಳೆ ಎಂದು ವಯಸ್ಸು ಎಷ್ಟಿದ್ದರೇನು ಎಂದು ಮರ್ಯಾದೆ ಉಳಿಸಿಕೊಳ್ಳುವುದಕ್ಕೋಸ್ಕರ ಮದುವೆ ಮಾಡುತ್ತಿರುವುದು ಕಂಡುಬಂದಿದೆ. ಬಾಲ್ಯ ವಿವಾಹಕ್ಕೆ ಹುಡುಗಿಯರ ವರ್ತನೆ, ನಡವಳಿಕೆ ಮತ್ತು ಬ್ರೋಕರ್ಗಳ ಹಿತಾನುಡಿ ಹಾಗೂ ತಂದೆ ತಾಯಿಯ ತಪ್ಪು ನಿರ್ಧಾರಗಳೇ ಮುಖ್ಯ ಕಾರಣಗಳು ಎನ್ನುತ್ತಾ ವಿಶೇಷ ಹಾಗೂ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twenty seven Haveri. Like ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.